ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಪ್ರಕರಣ. ದರ್ಶನ್ ವಿರುದ್ಧ ದಾಖಲಾದ ಪ್ರಕರಣಗಳ ತನಿಖೆಗೆ ಮುಂದಾಗಿದ್ದಾರೆ ಪರಪ್ಪನ ಅಗ್ರಹಾರ ಪೊಲೀಸರು. ಫೋಟೋ ಸಂಬಂಧ ಇದುವರೆಗೂ ದರ್ಶನ್ ಅನ್ನ ಮಾತ್ರ ವಿಚಾರಣೆ ಮಾಡಿದ್ದಾರೆ ಪೊಲೀಸರು. ದರ್ಶನ್ ವಿಚಾರಣೆ ಮಾಡಿ ಸ್ಥಳ ಮಹಜರು ಪ್ರಕ್ರಿಯೆ ಮುಗಿಸಿದ್ದಾರೆ ಪೊಲೀಸರು. ಪ್ರಕರಣ ಸಂಬಂಧ ದರ್ಶನ್ ಅನ್ನ ಮತ್ತಷ್ಟು ವಿಚಾರಣೆ ನಡೆಸಬೇಕಾಗಿರುವ ಪೊಲೀಸರು. ಹೀಗಾಗಿಯೇ ಕೋರ್ಟ್ನಿಂದ ಒಂದು ತಿಂಗಳು ಅನುಮತಿ ಪಡೆದಿರುವ ಪೊಲೀಸರು. ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದು ಅಲ್ಲೂ ಕೂಡ ತೆರಳಿ ವಿಚಾರಣೆ. ದರ್ಶನ್ ಹೇಳಿಕೆ ಮೇರೆಗೆ ವಿಲ್ಸನ್ ಗಾರ್ಡನ್ ನಾಗನ ವಿಚಾರಣೆ. ಲಾನ್ನಲ್ಲಿ ಕೂತು ಸಿಗರೆಟ್ ಸೇದಿದ ಫೋಟೋ ಪ್ರಕರಣ ಸಂಬಂಧ ನಾಗನ ವಿಚಾರಣೆ ಮಾಡಿಲ್ಲ. ದರ್ಶನ್ ಹೇಳಿಕೆ ಆಧಾರದ ಮೇಲೆ ನಾಗನ ವಿಚಾರಣೆ ನಡೆಸಲಿದ್ದಾರೆ ಪೊಲೀಸರು. ಇದುವರೆಗೂ ವಿಚಾರಣೆಯಲ್ಲಿ ಜೈಲಿನ ನಿಯಮಗಳನ್ನ ಅನುಸರಿಸದೇ ಇರೋದು. ಜೈಲಿಗೆ ಬಂದಾಗ ದರ್ಶನ್ಗೆ ಒಂದು ತಟ್ಟೆ ಲೋಟ ಕೊಡ್ತಾರೆ. ಅದೇ ತಟ್ಟೆ ಲೋಟ ಆರೋಪಿ ದರ್ಶನ್ ಬಳಸಬೇಕು. ಆದ್ರೆ ಜೈಲಲ್ಲಿ ತೆಗೆದ ಫೋಟೋದಲ್ಲಿ ದರ್ಶನ್ ಕಾಫಿ ಮಗ್ ಮತ್ತು ಸಿಗರೆಟ್ ಸೇದಿದ್ದಾರೆ. ಹಾಗಾದ್ರೆ ದರ್ಶನ್ಗೆ ಕಾಫಿ ಮಗ್ ಕೊಟ್ಟವ್ರು ಯಾರು, ಸಿಗರೆಟ್ ಕೊಟ್ಟವ್ರು ಯಾರು? ಈ ಎಲ್ಲದರ ತನಿಖೆಗೆ ಮುಂದಾಗಿದ್ದಾರೆ ಪೊಲೀಸರು. ಜೊತೆಗೆ ಫೋಟೋದಲ್ಲಿ ವಸ್ತುಗಳನ್ನ ಶೇಖರಿಸಲು ಮುಂದಾಗಿದ್ದಾರೆ ಪೊಲೀಸರು. ದರ್ಶನ್ ಕುಳಿತಿದ್ದ ಚೇರ್, ಕಾಫಿ ಮಗ್, ಟಿಪಾಯ್ ಈ ಎಲ್ಲವನ್ನು ಕೂಡ ವಶಕ್ಕೆ ಪಡೆಯಲು ಮುಂದಾಗಿದ್ದಾರೆ ಪೊಲೀಸರು. ಆರೋಪಿಗಳ ಸಂಖ್ಯೆ ಹೆಚ್ಚಾಗೋ ಸಾಧ್ಯತೆ. ಇನ್ನು ದರ್ಶನ್ ಫೋಟೋ ಸಂಬಂಧ ದಾಖಲಾಗಿದ್ದ ಪ್ರಕರಣ ಸಂಬಂಧ ಆರೋಪಿಗಳ ಸಂಖ್ಯೆ ಹೆಚ್ಚಾಗೋ ಸಾಧ್ಯತೆ. ಸದ್ಯ ನಾಲ್ಕು ಮಂದಿ ಆರೋಪಿಗಳನ್ನ ಎಫ್ಐಆರ್ನಲ್ಲಿ ಹೆಸರಿಸಿರುವ ಪೊಲೀಸರು. ದರ್ಶನ್, ವಿಲ್ಸನ್ ಗಾರ್ಡನ್ ನಾಗ, ದರ್ಶನ್ ಮ್ಯಾನೇಜರ್ ನಾಗರಾಜ್ ಹಾಗೂ ಕುಳ್ಳ ಸಿನ್ನನ ಹೆಸರು ಎಫ್ಐಆರ್ ದಾಖಲಿಸಲಾಗಿದೆ. ತನಿಖೆ ಮುಂದುವರೆದಂತೆ ಆರೋಪಿಗಳ ಸಂಖ್ಯೆಯಲ್ಲೂ ಕೂಡ ಏರಿಕೆ ಸಾಧ್ಯತೆ. ಇನ್ನು ಹತ್ತು ಮಂದಿ ಆರೋಪಿಗಳ ಹೆಚ್ಚಾಗುವ ಸಾಧ್ಯತೆ. ಆರೋಪಿಗಳ ರಾಜಾತಿಥ್ಯಕ್ಕೆ ಸಹಕರಿಸಿದ ಎಲ್ಲರನ್ನೂ ಕೂಡ ಆರೋಪಿಗಳ ಲಿಸ್ಟಿಗೆ ಸೇರಿಸಲಿರುವ ಪೊಲೀಸರು. ಪ್ರಕರಣದಲ್ಲಿ ಹೆಚ್ಚಿನದಾಗಿ ಬಿಎನ್ಎಸ್ ಸೆಕ್ಷನ್ಗಳನ್ನ ಸೇರಿಸಲು ಚಿಂತನೆ. ಸದ್ಯ ಕರ್ನಾಟಕ ಕಾರಾಗೃಹ ಕಾಯ್ದೆ ನಲವತ್ತ ಎರಡರ ಅನ್ವಯ ಪ್ರಕರಣ ದಾಖಲಿಸಿದ್ದಾರೆ ಪೊಲೀಸರು. ಇದಕ್ಕೆ ಹೆಚ್ಚುವರಿಯಾಗಿ ಬಿಎನ್ಎಸ್ ಸೆಕ್ಷನ್ ಸೇರಿಸಲು ಚಿಂತನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.